ನಾನು ಸೌಮ್ಯ ಸತೀಶ್. ಹದಿನೇಳನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಸೇವಾಭಿವೃದ್ಧಿ ಟ್ರಸ್ಟ್ ಕುರುಬರಹಳ್ಳಿ ವೇಮಗಲ್ ಹೋಬಳಿ ಕೋಲಾರ ತಾಲೂಕಿನಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಕಲ್ಯಾಣೋತ್ಸವ ನಡೆಯಿತು. ಪ್ರಧಾನ ಅರ್ಚಕರು ಶರತ್ ಹೆಗಡೆ ಮತ್ತು ತಂಡದವರು ಪೂಜಾ ಕಾರ್ಯಗಳನ್ನು ನಡೆಸಿಕೊಟ್ಟರು. ದಂಪತಿಗಳಾದ ರಜನಿ ಮಂಜುನಾಥ್, ಮುರಳಿ ಕವಿತಾ, ಶ್ರೀನಿವಾಸ್ ರತ್ನಮ್ಮ, ಮುನಿಯಪ್ಪ ಮಾಲತಿ, ಸುಪ್ರೀತ್ ಇಂದು ಲಕ್ಷ್ಮೀ ನರಸಿಂಹ ಕಲ್ಯಾಣೋತ್ಸವದಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಎಸ್ಎಂ ವೆಂಕಟೇಶ್ ಮುಖ್ಯಾಧಿಕಾರಿ ವೇಮಗಲ್, ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರು ಮಾರಪ್ಪ, ಗೌರವಾಧ್ಯಕ್ಷರು ನರಸಿಂಹಯ್ಯ, ಅಧ್ಯಕ್ಷರು ಕೆಆರ್ ಕುಮಾರ್, ಕಾರ್ಯಾಧ್ಯಕ್ಷರು ವೆಂಕಟಾಚಲಪತಿ, ಉಪಾಧ್ಯಕ್ಷರು ಮುನಿರಾಜು, ಕಾರ್ಯದರ್ಶಿ ರವಿಚಂದ್ರ, ಖಜಾಂಚಿ ಕೆಂಪಯ್ಯ ಮತ್ತು ಇಪ್ಪತ್ತು ಜನರನ್ನು ಒಳಗೊಂಡ ಕಮಿಟಿ ಸದಸ್ಯರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ವೇಮಗಲ್ ಪಟ್ಟಣದ ಸಿಬ್ಬಂದಿ ಇದ್ದರು.
ಮತ್ತೆ ಮಾಡಬೇಕು ಅಂದ್ರೆ ಅನ್ಸಿದ್ರು ಅನ್ನೋದಿಲ್ಲ. ಇದು ಕೊನೆ ಬಾರಿ, ಮತ್ತೆ ಇನ್ನೊಂದ್ಸಲಿ ಮಾಡಿಸೋದು ಇಲ್ಲ. ಕೊನೆ ಬಾರಿ, ಬೇಗ ಬನ್ನಿ ಬನ್ನಿ, ಎದ್ ಬನ್ನಿ, ಎದ್ ಬನ್ನಿ.
ನಮಸ್ತೆ ಸರ್.
ಆ, ನಮಸ್ತೆ. ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಈ ಕುರುಬರಳ್ಳಿ ವಾರ್ಡ್ ಸಂಖ್ಯೆ ಒಂದರಲ್ಲಿ ಬರ್ತಕ್ಕಂಥ ಕುರುಬರಳ್ಳಿಯಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಒಂದು ಧರ್ಮ ಕೈಂಕರ್ಯ ಈ ಭಾಗದ ಎಲ್ಲ ಸಾರ್ವಜನಿಕರು, ಹಿರಿಯರು ಸೇರಿ ನಡೆಸ್ತಾ ಇದ್ದಾರೆ.
ಸರ್ವೋಪಚಾರ ಭೋಜಾನ್ ಸಮರ್ಪಯಾಮಿ. ಮಂಗಳಾರತಿ ಆಗ್ತಾ ಇದೆ. ಎಲ್ಲರೂ ಅಲ್ಲಿಂದ ಮಂಗಳಾರತಿ ವೀಕ್ಷಣೆ ಮಾಡಿ.
ಬಹಳ ವಿಜೃಂಭಣೆಯಿಂದ ಆಗ್ತಾ ಇದೆ.
ಯಾರು ಎದ್ದು ನಿಂತು ಅರ್ಚನೆ ಮಾಡಬೇಡಿ ಯಾರಿಗೂ.
ಸೊ ಸಮಸ್ತ ಜನಕ್ಕೂ ಒಳ್ಳೇದಾಗ್ಲಿ, ಆ ದೇವರ ಆಶೀರ್ವಾದ ಎಲ್ರಿಗೂ ಇರ್ಲಿ ಅಂತ ಹೇಳ್ತಾ, ಆ, ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಜನಕ್ಕೂ ಒಳ್ಳೇದಾಗ್ಲಿ, ಒಳ್ಳೆ ಮಳೆ ಬೆಳೆ ಆಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ.
ಪೂಜೆಗಳು ಹಾಗೆ ಕೂತ್ಕೊಂಡೇ ಇರಿ. ಎಲ್ಲರೂ ಮಂಗಳಾರತಿ ನೋಡ್ಬೇಕು. ಆ ಮುಹೂರ್ತ. ಓಂ <laughs> ಹಿರಣ್ಯಪಾತ್ರಂ ಮದ ಪೂರ್ಣಂ ದದಾತಿ ದೇವದವ್ಯವಸಾನೇತೆ ಏಕದಾ ಬ್ರಹ್ಮಣೋಪಹರತೆ ಏಕದೇವ ಯಜಮಾನಾಯಸ್ತೇಜೋ ದಧಾತಿ. ಜೈ ಇಂದಿರಾರಮಣ ಗೋವಿಂದ ಗೋವಿಂದ, ಶ್ರೀ ಮಹಾಲಕ್ಷ್ಮಿ ಪಾದಂಗಳಿಗೆ ಗೋವಿಂದ ಗೋವಿಂದ. ಹರ ನಮಃ ಪಾರ್ವತಿ ಪತಯೇ, ಹರ ಹರ ಮಹಾದೇವ. ಈಗ ಭಗವಂತನಿಗೆ ನಮ್ಮ ಕೈಲಾದಂತ ಒಂದು ಕಾಣಿಕೆಯನ್ನು ಕೊಡ್ತಕ್ಕಂಥ ಸಮಯ. ನಾವೆಲ್ಲನೂ ಒಂದು ಮನೆ ಯಾರು ಫಂಕ್ಷನ್ಗೆಲ್ಲ ಹೋದ್ರೆ, ಮದುವೆಗೆ ಹೋದ್ರೆ ಅವರಿಗೆ ಗಂಡು ಹೆಣ್ಣಿಗೆ ಒಂದು ಜೀವನಕ್ಕೆ ಅನುಕೂಲವಾಗ್ಲಿ ಅಂತ ಹೇಳಿ ಒಂದು ದಕ್ಷಿಣೆಯನ್ನು ಕೊಡ್ತಾ ಇದ್ದೇವೆ. ಅದೇ ರೀತಿ ಕೂಡ ಇವತ್ತು ಭಗವಂತ ಕಲ್ಯಾಣವನ್ನು ಮಾಡಿದ್ದೇವೆ. ಇಲ್ಲಿ ಕಲ್ಯಾಣೋತ್ಸವವನ್ನ, ಆ ಕಲ್ಯಾಣೋತ್ಸವ ಮಾಡಿದ ಸಂದರ್ಭದಲ್ಲಿ.
ಹಂಗೆ ಮಾತಾಡ್ಬಿಡಿ ಸರ್ ಅಲ್ಲೇ.
ಅಣ್ಣ, ನೀವು ಸೆಂಟ್ರ್ ಬನ್ನಿ.
ಮೈಕ್ ಏನು ಬೇಡ ಬಿಡಿ. ಹಾ, ಮಾತಾಡ್ಬಿಡಿ ಸರ್ ಹಂಗೆ.
ಮಾಧ್ಯಮದ ಸ್ನೇಹಿತರೆ
ಒಂದು ನಿಮಿಷ, ಒಂದು ನಿಮಿಷ ಸರ್, ತಗೊಳ್ಳಿ.
ಹಾ.
ಮಾಧ್ಯಮದ ಸ್ನೇಹಿತರೆ ಇವತ್ತು ನಾವು ಇಲ್ಲಿ ಏನು ಲಕ್ಷ್ಮೀ ನರಸಿಂಹಸ್ವಾಮಿಯ ಈ ಒಂದು ಕದ್ರಿ ಹುಣ್ಣಿಮೆ ದಿವಸ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ವಿಶೇಷವಾದಂತಹ ದೇವಸ್ಥಾನದ ಬಗ್ಗೆ ನಾನು ಒಂದೆರಡು ವಿಚಾರಗಳನ್ನ ತಮ್ಮೊಟ್ಟಿಗೆ ಹಂಚಿಕೊಳ್ಬೇಕು ಅಂತೇಳಿ ನಾನು ಬಯಸ್ತೇನೆ. ಮೊದಲನೇದಾಗಿ ಒಂದು ಮಾರ್ಗದರ್ಶನವಾಗಿ ದೇವರು ನಮಗೆಲ್ರಿಗೂ ಕೃಪೆಯನ್ನ ತೋರ್ಲಿ ಅಂತೇಳಿ ನಾನಂತೂ ಭಾವಿಸ್ಕೊಂಡಿದ್ದೇನೆ. ಸುಮಾರು ಎಂಟು ಹತ್ತು ವರ್ಷಗಳಿಂದ ನಾವೆಲ್ಲರೂ ಸೇರಿ ಭಕ್ತಾದಿಗಳು ಈ ಒಂದು ಸ್ಥಳದಲ್ಲಿ ಆ ಲಕ್ಷ್ಮೀ ನರಸಿಂಹಸ್ವಾಮಿಯವರ ಕಲ್ಯಾಣೋತ್ಸವವನ್ನ ಪ್ರತಿ ವರ್ಷವನ್ನು ತಪ್ಪದೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಈ ವರ್ಷವೂ ಸಹ ಅದೇ ರೀತಿ ಲಕ್ಷ್ಮೀ ನರಸಿಂಹಸ್ವಾಮಿ ಕಲ್ಯಾಣೋತ್ಸವನ್ನ ಈಗ ತಾನೇ ಮುಗಿಸಿದ್ದೇವೆ. ಹಾಗೆ ಈ ಭಾಗದಲ್ಲಿರ್ತಕ್ಕಂಥ ಸುಮಾರು ಒಂದು ನಲವತ್ತೈವತ್ತು ಹಳ್ಳಿಗಳ ಜನ ಈ ಭಾಗದಲ್ಲಿ ಎಲ್ಲ ಇಲ್ಲಿ ಸೇರ್ತಾರೆ. ಈ ಸಾರಿ ಅಂತೂ ಸಾವಿರಾರು ಜನ ಬಂದು ಸ್ವಾಮಿಯ ದರ್ಶನವನ್ನ ಪಡ್ಕೊಂಡು ಕೃಪೆಗೆ ಪಾತ್ರರಾಗಿದ್ದಾರೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಅದೇ ರೀತಿ ನಮ್ಮ ಸಿದ್ದಾಪುರದ ನಮ್ಮ ಬಂಧುಗಳು ಮತ್ತೆ ನಮ್ಮ ಸಂಬಂಧ.
ನಾನು ಒಂದು ನನ್ನ ಅನಿಸಿಕೆಯಲ್ಲಿ ಒಂದು ನಲವತ್ತೈದು ವರ್ಷ ನಾನು ಒಂದು ದಿನ ತಪ್ಪಿರಲ್ಲ ಈ ದೇವಸ್ಥಾನಕ್ಕೆ ಹಾಜರಾಗಿರೋದು. ಎರಡು ದಿವಸ ಹದಿನೇಳನೇ ವರ್ಷದಲ್ಲಿ ಕಲ್ಯಾಣೋತ್ಸವದಲ್ಲಿ ಪ್ರತಿ ಎರಡು ದಿವಸ ನಾನು ಇಲ್ಲೇ ಇರ್ತೀನಿ. ನಾನು ಒಬ್ಬ ಸರ್ಕಾರಿ ನೌಕರನಾಗಿರ್ತೇನೆ. ಪ್ರತಿ ಎರಡು ದಿವಸ ನಾನು ರಜೆ ಹಾಕ್ಬಿಟ್ಟು ನಾನು ಬಂದು ರಾತ್ರಿ ಆಗಲು ಕೂಡ ಇಲ್ಲೇ ಇರ್ತೀನಿ. ನಾನು ಒಂದು ದಿವಸ ತಪ್ಪಿಲ್ಲ. ಒಟ್ಟು ನನ್ನ ಬರೋದಕ್ಕೆ ಯಾವುದೇ ಒಂದು ತಡೆ ಕೂಡ ಆಗಿಲ್ಲ ಈ ದೇವಸ್ಥಾನಕ್ಕೆ ಬರೋದಕ್ಕೆ. ಇಂಥ ಕಾರ್ಯ ಇದೆ, ಈ ಕಾರ್ಯ ಇದೆ, ಏನು ನನಗೊಂದು ತೊಂದರೆ ಕೂಡ ಆಗಿಲ್ಲ. ಪ್ರತಿ ಇದಕ್ಕೂ ನಾನು ಹಾಜರಿರ್ತೀನಿ. ಆದ್ರಿಂದ ನಾನು ನಲವತ್ತು ನಲವತ್ತೈದು ವರ್ಷ ಇತಿಹಾಸ.
ಸರ್, ಈ ದೇವಸ್ಥಾನ ವಿಶೇಷ ಏನು ಸರ್? ನೀವು ಬರ್ತ
ಈ ದೇವಸ್ಥಾನ ವಿಶೇಷ ಅಂದ್ರೆ ಇಲ್ಲಿ ವಿಶೇಷ ಇರೋದೇ ಅದು ನಾವು ಕಣ್ಣಾರೆ ಕಂಡಿದೀವಿ. ಬಟ್ ಹೇಳೋ ಹೇಳೋದು ಹೇಳೋಂತ ಏನೆಲ್ಲ ಅದು ಈ ಮಹಿಮೆ ಹೇಳಂತ ಸಾಧ್ಯನೇ ಇಲ್ಲ ಇಲ್ಲಿ. ಅದರಿಂದ ನಾವು ಅದನ್ನ ಉಪಯೋಗಿಸ್ಕೊಂತಾ ಇದೀವಿ. ನಾವು ಸುಮಾರು ಜನಕ್ಕೂ ಹೇಳ್ತಾನೆ ಇದೀವಿ, ನಾವು ಇಲ್ಲಿ ಮಹಿಮೆ ಏನಿದೆ, ಇಲ್ಲಿ ಓದ್ ಬಂದು ಓದೋದ್ರಕ್ಕೆ ಏನಾಗುತ್ತೆ, ಇದ್ರ ಪ್ರತಿಫಲ ಸಿಗುತ್ತೆ ಅಂತ ನಾವೆಲ್ಲರಿಗೂ ಏನಿದೆ ಅಂತ ನಮ್ಗೆ ಗೊತ್ತಿದೆ. ಅದಕ್ಕಾಗಿ ನಾವು ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ನಾವು ಯಾರೇ ಬಿಡ್ಲಿ ಬಿಡದಿರಲಿ ನಾವು ಇದನ್ನ ಮುಂದುವರ್ಸ್ಬೇಕು. ಏನೇನ್ಬಿಟ್ಟು ನಾವು ಇದುವರೆಗೂ ಒಂದು ತಪ್ಪಿಲ್ಲ. ಇಲ್ಲಿ ಒಂದು ನಾವು ಹೊಸದಾಗಿ ಒಂದು ಟ್ರಸ್ಟ್ ಮಾಡಿದೀವಿ. ಈ ಟ್ರಸ್ಟಲ್ಲಿ ನಮ್ಮ ಇವರೇ ಗೌರವಾಧ್ಯಕ್ಷರು ಮತ್ತು ಇವರು ಕಾರ್ಯದರ್ಶಿ, ನನ್ನನ್ನು ಖಜಾಂಚಿ ಆಗಿದ್ದಾರೆ. ಇನ್ನು ನಮ್ಮ ಇವರೆಲ್ಲ ಕ ಡೈರೆಕ್ಟರ್ಗಳಾಗಿ ಮಾಡಿದ್ದಾರೆ. ಇದೇ ಫಸ್ಟ್ ವರ್ಷ ಸೇರಿ ದೇವಸ್ಥಾನ ಇದು ಸುಜ್ಜನಹಳ್ಳಿ, ಕುರುಬರಹಳ್ಳಿ, ವೇಮಗಲ್ ಹೋಬಳಿ.
ಸರ್, ಎಲ್ಲಿ ಬರುತ್ತೆ ಅಡ್ರೆಸ್?
ಹೆಚ್ಚಿಗೆ ಅಭಿವೃದ್ಧಿ ಆಗಬೇಕು ಅಂತೇಳಿ ನಾವೆಲ್ಲರೂ ಬಯಸ್ತಾ ಇದ್ದೇವೆ. ವರ್ಷದ ಕಲ್ಯಾಣೋತ್ಸವ ಮಾಡ್ತಾ ಇದ್ದೀವಿ. ಇತಿಹಾಸ ಮಾತ್ರ ಅರವತ್ತು ಎಪ್ಪತ್ತು ವರ್ಷಗಳ ಹಿಂದಿನ ಒಂದು ದೇವಸ್ಥಾನ ಅಂತ ನಾವು ನೋಡಿದ್ದೀವಿ. ಅದು ಹಿಂದೆ ಎಂದು ಆಗಿತ್ತು ಅನ್ನೋದು ನಮಗಿನ್ನೂ ಗೊತ್ತಿಲ್ಲ. ನಾವು ನೋಡಿದಂಗೆ ಅರವತ್ತು ಎಪ್ಪತ್ತು ವರ್ಷಗಳ ಹಿಂದಿನ ದೇವಸ್ಥಾನ.
ಶ್ರೀ ಶ್ರೀ ಲಕ್ಷ್ಮೀ ನರಸಿಂಹ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಸೇವಾಭಿವೃದ್ಧಿ ಟ್ರಸ್ಟ್ರಿಂದ ಈ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಕಾರದಿಂದ ಹಾಗೂ ವೇಮಗಲ್ ಕುರುಬ ಪಟ್ಟಣ ಪಂಚಾಯಿತಿಯ ಸಹಕಾರದಿಂದ ಇವತ್ತು ಈ ಕಲ್ಯಾಣೋತ್ಸವ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಹಾಗೂ ಊಟದ ವ್ಯವಸ್ಥೆಯನ್ನು ಸಿದ್ದಾಪುರದ ಕುಟುಂಬದವರು ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು ಹೇಳುತ್ತೇವೆ. ವರ್ಷ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜ ಜನ ಸೇರಬೇಕು ಅಂತ ನಾವು ಬಯಸ್ತೇವೆ. ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಸುಮಾರು ಎರಡು ಸಾವಿರ ಜನ ಸೇರಿದ್ದಾರೆ.
ಸರ್, ಎಷ್ಟು ಸಾವಿರ ಜನ ಸೇರಿದೆ ಸರ್ ದೇವಸ್ಥಾನ?
ಓಕೆ, ಮುಂದಿನ ವರ್ಷ ಇನ್ನೂ ಅತಿ ಹೆಚ್ಚು ಜನಸಂಖ್ಯೆ ಸೇರಲಿ, ಎಲ್ಲ ಭಕ್ತಾದಿಗಳು ಸಹಕಾರ ನೀಡಲಿ, ಇನ್ನೂ ದೇವಸ್ಥಾನ ಅಭಿವೃದ್ಧಿ ಆಗಲಿ ಅಂತೇಳಿ ನಾವು ತಿಳಿಸ್ತೇವೆ. ನಿಮ್ಮ ಹೆಸರು ಹೇಳಿ, ಊರು ಹೇಳಿ. ಪ್ರತಿ ವರ್ಷ
ಸರ್, ಈಗ ಪ್ರತಿ ವರ್ಷನೂ ಈಗ ದೇವಸ್ಥಾನ ಪ್ರತಿಷ್ಠಾಪನೆ ಆದಾಗಿಂದನೂ ಕಲ್ಯಾಣೋತ್ಸವ ಇದುವರೆಗೂ ಯಾವುದೇ ಕಾರಣಕ್ಕೂ ನಿಂತಿಲ್ಲ. ಆ ದೇವರು ಒಂದು ಕೃಪೆಯಿಂದ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಅದೇ ಥರ ಎಲ್ಲ ಬಂಧುಗಳು ಕೂಡ ಕೈ ಜೋಡಿಸಿ ಈ ಒಂದು ಕಲ್ಯಾಣೋತ್ಸವಕ್ಕೆ ಎಲ್ಲರೂ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಈಗಾಗಲೇ ಒಂದು ಎರಡು ಸಾವಿರ ಜನ ಸೇರಿದ್ರು ಸಹ ಅಷ್ಟಕ್ಕೂ ಅನ್ನದಾನನೂ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಈ ಸಿದ್ದಾಪುರದವರು ಅವತ್ತಿಂದನೂ ಯಾವುದೇ ಕಾರಣ ನೋಡುತ್ತಾ ಆನಂದ ಪಡಿಸಿ ಹೋಗ್ತಾ ಇದ್ದಾರೆ ಜನ. ಇವತ್ತಿನ ದಿವಸ ಕದ್ರಿಗೆ ಹೋಗ್ಬೇಕು ಅಂತಂದ್ರೆ ಯಾರೂ ಅಷ್ಟಾಗಿ ಹೋಗ್ತಾ ಇಲ್ಲ. ಅವ್ರಿಗೆ ಯಾವತ್ತು ಮನ್ಸು ಬಂದ್ರೆ ಅವತ್ತು ಹೋಗ್ತಾರೆ, ಬರ್ತಾರೆ. ಅಂದ್ರೆ ಇವತ್ತು ಈ ಹುಣ್ಣಿಮೆ ದಿವಸ ಇಲ್ಲಿದೆ, ನಮ್ಮ ವೇಮಗಲ್ ಹೋಬಳಿಯಲ್ಲಿ ಇದೆ ಅಂತಂದ್ರೆ ಆ ಜನ ಅಷ್ಟೇ ಒಂದು ಆಕರ್ಷಣೆ ಇದೆ. ಬಂದು ಈ ದೇವರು ಒಂದು ದರ್ಶನೆಯನ್ನು ಮಾಡಿಕೊಂಡು ಎಲ್ಲ ಜನರು ಸಂತೋಷವಾಗಿ ಇದೊಂದು ಹಬ್ಬ ಅಂತ ಹೇಳ್ಬಿಟ್ಟು ಆಚರಣೆ ಮಾಡಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರಿಗೂ ಆ ನರಸಿಂಹಸ್ವಾಮಿ ಆಶೀರ್ವಾದ ಎಲ್ಲರಿಗೂ ಸದಾ ಹೀಗೆ ಇರಲಿ ಎಂದು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ.